ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ನಮ್ಮ ಸನಾತನ ಸಂತೆ ಚಾನಲ್ನ ಯೂಟ್ಯೂಬಲ್ಲಿ ನೋಡ್ತಿದ್ರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ರೋ ಅವರು ಫಾಲೋ ಮಾಡಿ. ನಾವು ಕಲಿತು ಇನ್ನಿತರಿಗೂ ಕಲಿಸುವ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ. ಹಾಗೆ ಇವತ್ತೊಂದಿಷ್ಟು ಬುಕ್ಸ್ಗಳನ್ನ ತಗೊಬಂದಿದ್ದೀನಿ, ಅದನ್ನು ಪರಿಚಯ ಮಾಡೋಕ್ಕೆ ಬಂದಿದ್ದೀನಿ. ನಾನು ಈ ಹಿಂದೆ ಸ್ವಪ್ನ ಬುಕ್ ಹೌಸ್ಗೆ ಹೋಗಿದ್ದೆ, ಈ ಬುಕ್ಸ್ಗಳನ್ನ ನೋಡಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಇದೇನಾದರೂ ಮಕ್ಕಳಿಗೆ ಉಪಯುಕ್ತ ಆಗ್ಬೋದು ಅಂತ ನಾನು ತಗೊಬಂದೆ. ಹಾಗೆ 5 ಪುಸ್ತಕಗಳಿದ್ದಾವೆ, ಅದಕ್ಕೆ 800 ರೂಪಾಯಿ ಆಯಿತು. 200 ರೂಪಾಯಿ ಡಿಸ್ಕೌಂಟ್ ಇತ್ತು. ಸಿಂಗಲ್ ಸಿಂಗಲ್ ತೊಗೊಳಕ್ಕೆ ಹೋದರೆ 200 ರೂಪಾಯಿ ಆಗುತ್ತೆ. ಹಾಗಾಗಿ ನಾನು ತಗೊಬಂದೆ. ಹಾಗೆ ತಂದುಬಿಟ್ಟ ಮೇಲೆ ನಾವು ಒಂದಿಷ್ಟು ಮಕ್ಕಳುಗಳಿಗೆ ಕಲಿಸಿದ್ದೀನಿ, ಆದರೆ ಬೇರೆಯವ್ರಿಗೆ ಯಾರಿಗಾನ ಉಪಯುಕ್ತ ಆಗಬಹುದು ಅನ್ನೋದನ್ನು ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತೀನಿ. ಹಾಗೆ ಆದಷ್ಟು ಇದರಲ್ಲಿರುವಂತಹ ಒಂದು ಯಾವುದಾದ್ರು ಇಂಪಾರ್ಟೆನ್ಸ್ ಇರೋಂಥದ್ದನ್ನ ಮುಂದಿನ ದಿನಗಳಲ್ಲಿ ವಿಡಿಯೋ ಮುಖಾಂತರ ನಿಮ್ಮ ಮುಂದೆನೂ ತರ್ತೀನಿ. ಇದು ಯಾವ್ಯಾವುದು ಬುಕ್ಸ್ ಅಂತ ಬನ್ನಿ ನಾನು ತೋರಿಸ್ತೀನಿ. ಇದು ಭಾಗ 1 ಮಕ್ಕಳ ವಿಶ್ವಜ್ಞಾನ ಕೋಶ ಅಂತ ಇದರಲ್ಲಿ ತೋರಿಸ್ತೀನಿ ಬನ್ನಿ. ಒಂದು ಭಾಗ ಒಂದಿದು ಮಕ್ಕಳ ವಿಶ್ವಜ್ಞಾನ ಕೋಶ ಅಂತ. ಮಕ್ಕಳು ಕೇಳುವ ನೂರಾರು ಪ್ರಶ್ನೆಗಳಿಗೆ ಉತ್ತರಗಳು ಅಂತ ಇದೆ. ಇದನ್ನು ಬರೆದಿರೋ ಸಂಪಾದಕರು GM Krishnamurthy ಅಂತ. ನೋಡಿ, ಸ್ವಪ್ನ ಬುಕ್ ಹೌಸಲ್ಲಿ ತಂದಿರೋಂಥದ್ದು. ಇದರಲ್ಲಿ ಯಾವ ಥರ ಇದೆ ಅಂತ ಅಂದರೆ ನೋಡಿ, ಅಧ್ಯಾಯ 1, ಅಧ್ಯಾಯ 2, ಅಧ್ಯಾಯ 3, ಅಧ್ಯಾಯ 4 ಅಂತ ಇದ್ದಾವೆ. ಇದ್ರಲ್ಲಿ ಸುಮಾರು ಯಾವ ಥರ ಇದಾವೆ ಅಂದರೆ, ನಮ್ಮ ಪ್ರಪಂಚ ಅಂತ ಇದೆ. ಬಂಗಾರವನ್ನು ಅಮೂಲ್ಯ ಲೋಹ ಎಂದು ಏಕೆ ಕರೆಯುತ್ತಾರೆ ಅಂತ ಅದ್ರ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾಗಿ ಕೊಟ್ಟಿದ್ದಾರೆ. ಹಾಗೆ ವಜ್ರದ ಕಠಿಣದ ಬಗ್ಗೆ ನಿಮಗೇನು ಗೊತ್ತು, ವಜ್ರ ತುಂಬ ಗಟ್ಟಿ ಅಲ್ವಾ, ಅದ್ರ ಬಗ್ಗೆ ಈ ಥರ ಸುಮಾರಷ್ಟು ಇದ್ದಾವೆ. ಇದು ಒಂದಾಯಿತು. ಹಾಗೆ ಇದು ಭಾಗ 2. ಇದರಲ್ಲಿ ಏನಿದೆ ಅಂದರೆ, ಇದರಲ್ಲೂ ಅಷ್ಟೇ ಅಧ್ಯಾಯ 1, 2, 3, 4, 5, 5 ಅಧ್ಯಾಯ ಇದೆ. ನಮ್ಮ ವಿಶ್ವ ಎಷ್ಟು ದೊಡ್ಡದು, ಈ ಥರ ಎಲ್ಲ ಇದೆ ಇದರಲ್ಲಿ. ನಮ್ಮ ವಿಶ್ವ ಎಷ್ಟು ದೊಡ್ಡದು, ಇದು ನಮ್ಮ ಪ್ರಪಂಚ ಅಂತ. ಹಾಗೆ ನಮ್ಮ ಸೌರವ್ಯೂಹದ ಹೇಗೆ ಇರುತ್ತದೆ, ಹೀಗೆ ಇರುತ್ತದೆ, ಈ ಥರ ಇದೆ. ಹಾಗೆ ಭೂಮಿ ಯಾವುದರಿಂದ ನಿರ್ಮಾಣವಾಗಿದೆ, ಈ ಥರ ಮಕ್ಕಳುಗಳಿಗೆ ತಿಳಿಸೋ ಅಂತ ಇದರೊಂದಿಷ್ಟು ಇದ್ದಾವೆ. ಹಾಗೆ ಇದು ಭಾಗ 3. ಇದರಲ್ಲೂ ಅಷ್ಟೇ ಅಧ್ಯಾಯ 1, ಅಧ್ಯಾಯ 2, ಅಧ್ಯಾಯ 3, 4, 5. ಭೂಮಿ ಎಷ್ಟು ಭಾರವಾಗಿದೆ, ಸಮುದ್ರ ನೀರಿನ ಬಣ್ಣ ಯಾವುದು, ಭೂಮಿಯ ಮೇಲೆ ಎಷ್ಟು ನೀರಿದೆ, ಅತಿ ದೊಡ್ಡ ಅರಮನೆ ಯಾವ ದೇಶದಲ್ಲಿದೆ, ಈ ಥರ ಹಿಸ್ಟ್ರಿಗಳ ಬಗ್ಗೆ ಇದೆಲ್ಲ ಯೂಸ್ ಆಗ್ಬೋದು ಅಂತ. ಅಂದರೆ ನನ್ನ ಮಕ್ಕಳು ಚಿಕ್ಕವರು, ಇನ್ನೊಂದು ಸ್ವಲ್ಪ ದೊಡ್ಡ ಆದಮೇಲೆ ಯೂಸ್ ಆಗ್ಬೋದು, ಹೋದಾಗ ತಗೊಬಂದೆ. ಇದು ಭಾಗ 4. ಇದರಲ್ಲೂ ನೋಡಿ ಅಧ್ಯಾಯ 5, 1ರಿಂದ ಅಧ್ಯಾಯ 5ವರೆಗಿದೆ. ಮಮ್ಮಿ ಎಂದರೇನು, ಪುರಾಣ ಸಾಹಿತ್ಯ ಹೇಗೆ ಪ್ರಾರಂಭವಾಯಿತು, ಹೀಗೆ ಒಂದಿಷ್ಟು ಇದರಲ್ಲಿದ್ದಾವೆ. ಹಾಗೆ ಇದು ಕೊನೆಯದು, ಇದು ಭಾಗ 5. ಇದರಲ್ಲೂ ನೋಡಿ ಅಧ್ಯಾಯ 1, ಈ ಥರ ಅಧ್ಯಾಯ 5ರವರೆಗೂ ಇದರಲ್ಲಿದ್ದಾವೆ. ಮೊದಲು ಮೃಗಾಲಯ ಯಾರಿಂದ ಪ್ರಾರಂಭವಾಯಿತು, ಛಾಯಾಚಿತ್ರವನ್ನು ಮೊದಲು ತೆಗೆದವರು ಯಾರು, ಮೊದಲು ವರ್ಣಚಿತ್ರವನ್ನು ರಚಿಸಿದವರು ಯಾರು, ಈ ಥರ ಸುಮಾರಷ್ಟು ಇದ್ದಾವೆ ನೋಡಿ. ಈ ಥರ ತುಂಬ ಇದ್ದಾವೆ. ಇದು ಒಟ್ಟಿಗೆ 5 ಭಾಗಗಳಿದ್ದಾವೆ. ಯಾರಿಗಾನ ಉಪಯುಕ್ತವಾದರೆ ಸ್ವಪ್ನ ಬುಕ್ ಹೌಸಲ್ಲಿದೆ, ತಗೊಳ್ಳಿ. ಹಾಗಾಗಿ ಇದನ್ನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ದೆ. ಧನ್ಯವಾದಗಳು ಸ್ನೇಹಿತರೆ. ಜೈ ಶ್ರೀರಾಮ್.